ಮದುವೆ ಅಂದರೆ ಹುಡುಗಿಯರಿಗೆ ಬರೀ ಮದುವೆ ಮಾತ್ರ ಅಲ್ಲ, it's a emotional. Hi everyone, ಎಲ್ಲರೂ ಹೇಗಿದ್ದೀರಾ? ಅಯ್ಯಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. Welcome to another mini vlog. ಹೊಸ ಜೀವನಕ್ಕೆ ಕಾಲಿಡ್ತಿದೀವಿ ಅನ್ನೋದು ಒಂದ್ ಕಡೆ ಖುಷಿ ಆದ್ರೆ, ಆ ಜೀವನ ರೂಪಿಸಿದಂತ ತಂದೆ ತಾಯಿನ ಬಿಟ್ಟು ಹೋಗ್ತಿದೀವಿ ಅನ್ನೋದು ಇನ್ನೂ ಹೆಚ್ಚು ದುಃಖ ಅಲ್ವಾ? ಸೊ ಪ್ರತಿಯೊಂದು ಹೆಣ್ಣಿಗೂ ಈ ಒಂದು ದಿನ ಅಂತೂ ಬಂದೇ ಬರುತ್ತೆ. ನಾವ್ ಇಷ್ಟಪಟ್ಟವ್ರ ಜೊತೆ ಜೀವನನ ಸಾಗಿಸೋಕೆ ರೆಡಿ ಆಗ್ತಿದೀವಿ ಅನ್ನೋದು ಒಂದ್ ಕಡೆ ಖುಷಿ ಆದ್ರೆ, ಅಪ್ಪ ಅಮ್ಮ ಸಂಬಂಧನ ಬಿಟ್ಟು ಹೊಸ ಸಂಬಂಧಕ್ಕೆ ಕಾಲಿಡ್ತಿದೀವಿ, ಹೆಂಗೋ ಏನೋ ಅನ್ನೋ ಭಯನೂ ಕೂಡ ಇದ್ದೇ ಇರುತ್ತೆ. ಸೊ ಇನ್ನು ಇದು ಅಮ್ಮು ಮದ್ವೆ ದಿನದ ವ್ಲಾಗ್ ಆಗಿರುತ್ತೆ. ಬೆಳಿಗ್ಗೆ ಮೂರ್ ಗಂಟೆಗೆನೆ ಎದ್ದು ರೆಡಿ ಆಗಿ, ಸೊ ಇನ್ನು ನಾವು ಬಂದಿದ್ದೆ ಸಾತ್ನೂರು ಮಲೆಮಹದೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ, ಯಾಕಂದ್ರೆ ಮದ್ವೆ ಇದ್ದಿದ್ದೆ ಇಲ್ಲಿ. ಸೊ ನಾವು ಬರೋಷ್ಟರಲ್ಲಿ ಒಂದು ಸಿಕ್ಸ್ ಸಿಕ್ಸ್ ತರ್ಟಿ ಆಯಿತು. ಮದ್ವೆ ದಾರೆ ಇದ್ದಿದ್ದು nine thirty to ten thirty. So ಇನ್ನು ಅಲ್ಲಿ ತನಕನೂ ಕೂಡ ಶಾಸ್ತ್ರಗಳೇ ಆಯ್ತು. ನಮ್ ಕಡೆ ಶಾಸ್ತ್ರಗಳಂತೂ ತುಂಬಾನೇ ಚೆನ್ನಾಗಿರುತ್ತೆ. ಮದ್ವೆ ಟೈಮಲ್ಲಿ ನಮ್ ಕಡೆ ಶಾಸ್ತ್ರಗಳು ಹೇಗಿರುತ್ತೆ ಮತ್ತೆ ಮದ್ವೆ ಎಲ್ಲ ಹೇಗಾಯ್ತು ಅಂತ ನಾನು ಆಲ್ರೆಡಿ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇತ್ತು ಅಂದ್ರೆ Kavyashivdaskannadavlog ಚಾನಲ್ನಲ್ಲಿ ವಿಡಿಯೋನ ನೋಡಿ. ಸೊ ಇನ್ನು ಮದ್ವೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ನೆಕ್ಸ್ಟ್ ಡೇ ಕಜ್ಜಾಯ ಬುತ್ತಿಗೋಸ್ಕರ ಕಜ್ಜಾಯ ಮಾಡ್ಕೊಳ್ಳೋಣ ಅಂತ ಹೇಳಿ ಇಲ್ಲಿ ರೆಡಿನ ಮಾಡ್ಕೊಳ್ತಾ ಇದ್ದೀವಿ. ಕಜ್ಜಾಯ ಮತ್ತೆ ಕರ್ಜಿಕಾಯಿ ಮತ್ತೆ ರವೆ ಉಂಡೆ, ಚಿರೋಟಿ ಎಲ್ಲನೂ ಕೂಡ ಮಾಡ್ಕೊಂಡ್ವಿ. ಸೊ ಇದಾಗಿತ್ತು ಇವತ್ತಿನ ಒಂದು ಮಿನಿ ವ್ಲಾಗ್. ಈ ಮಿನಿ ವ್ಲಾಗ್ ಇಷ್ಟ ಆದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಮತ್ತೊಂದು ಮಿನಿ ವ್ಲಾಗ್ ಅಲ್ಲಿ ಸಿಗ್ತೀನಿ. Bye, thank you.